ನೀನು Ravi ಸ್ವಲ್ಪ ಪ್ರಚೋದನಕಾರಿ ಭಾಷಣ ಕಡಿಮೆ ಮಾಡು.
What is the meaning of jihad ಅಂತ ಕೇಳಿದ್ರೆ ಜೆಹಾದ್ನ ಅರ್ಥ ಹೇಳುತ್ತೆ.
ಬಿಡ್ರಿ ಅದನ್ನೇ.
Who is ಕಾಫೀರ್ ಅಂದ್ರೆ ಕಾಫೀರ್ ಅರ್ಥ ಹೇಳುತ್ತೆ. ನಿಮ್ಗೇನಂದ್ರೆ ಕಾಫೀರ್ ಅರ್ಥವನ್ನ ಕೊನೆ
ಈ ದೇಶದಲ್ಲಿ ಯಾರಿಗೆ ಮಾತಾಡಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ಬಂದು ಬಹಳ ದೊಡ್ಡ ಅಡ್ವೊಕೇಟ್ ಮಾಡ್ತೀರಾ ನೀವು?
ನೀವು ಸರ್ಕಾರ
Today this India is 151 ranking.
Sir,
ಇದು ಬಹಳ PhD
This is also part of the bill.
ಇವರು PhD
This is also part of the bill.
Bill ಬಗ್ಗೆ ಮಾತಾಡಕ್ಕೆ ಹೇಳಿ.
ಸಂಬಂಧ ಇಲ್ಲ.
If you have got any problem in the bill ಮಾತಾಡಕ್ಕೆ ಹೇಳಿ.
Purposely
bill ಬೇರೆ ಎಕ್ಸ್ಪ್ಲನೇಷನ್ ಮಾಡೋದೇನ್ ಬೇಕಾಗಿಲ್ಲ.
ಈ ರೀತಿ
ಸತ್ಯ ಹೇಳಿದ್ರೆ ಸತ್ಯ ಹೇಳಿದ್ರೆ ಏನ್ ಸತ್ಯ ಹೇಳಿದ್ರೆ
ಇಲ್ಲ, ಅದಕ್ಕೆ ಇಲ್ಲ, ಸತ್ಯ ಇಲ್ಲ.
ಗೊತ್ತಾಗುತ್ತೆ.
ಅಲ್ಲ, ಒಂದ್ ನಿಮಿಷ.
ಅದಕ್ಕೆ ನಾನು ಹೇಳಿದೆ, ಸತ್ಯ ಹೇಳೋದನ್ನ ನಿರ್ಬಂಧಿಸೋದಕ್ಕೆ ಅಧಿಕಾರ ಇಲ್ಲ.
ಅಣ್ಣ, ಒಂದ್ ನಿಮಿಷ.
ಸತ್ಯ ಹೇಳೋದನ್ನ ನಿರ್ಬಂಧಿಸೋದಕ್ಕೆ ಅಧಿಕಾರ ಇಲ್ಲ.
ಸಭಾಧ್ಯಕ್ಷರೇ, ಒಂದ್ ನಿಮಿಷ,
ಈ ಬಿಲ್ ನಲ್ಲಿ ಸತ್ಯ ಹೇಳೋದನ್ನ ನಿರ್ಬಂಧಿಸಕೊಟ್ಟಿದ್ದೀರಿ. ಈ ಬಿಲ್ ಮೂಲಕ ಸತ್ಯವನ್ನ ನಿರ್ಬಂಧಿಸಿಕೊಟ್ಟಿದ್ದೀರಿ.
151ನೇ ರ್ಯಾಂಕಿಂಗ್ ನಲ್ಲಿ ಇದೀವಿ ದೇಶದಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ನಲ್ಲಿ.
ಒಂದ್ ನಿಮಿಷ ರೀ.
ಇವು ಏನ್ ಬಹಳ ದೊಡ್ಡ ಮಾತಾಡ್ತೀರಿ ಇಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ? ಮತ್ತೆ ಏನ್ ಸುಮ್ನೆ ನೀವೇನ್ ಬೇಕಿದ್ ಮಾತಾಡ್ಬಿಡ್ಬೋದಾ? ನೀವು ಈ ದೇಶದಲ್ಲಿ ಯಾರಿಗೂ ಮಾತಾಡಕ್ಕೆ ಬಿಡ್ತಾ ಇಲ್ಲ.
ಕೊನೆ
ಈ ದೇಶದಲ್ಲಿ ಯಾರಿಗೂ ಮಾತಾಡಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ಬಂದು ಬಹಳ ದೊಡ್ಡ ಅಡ್ವೊಕೇಟ್ ಮಾಡ್ತೀರಾ ನೀವು?
ನೀವು ಸರ್ಕಾರ
Today this India is 151 ranking.
You are part of government, you are minister.
ಇಲ್ಲ, 180 ದೇಶದಲ್ಲಿ 150 ರ್ಯಾಂಕಿಂಗ್ ಅಲ್ಲಿ ಇದೀವಿ.
ಮಾನ್ಯ
ಮತ್ತು ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ ಇಲ್ಲಿ ಮಾತಾಡ್ತೀರಿ ನೀವು? ಈ ದೇಶದಲ್ಲಿ ಯಾರಿಗೆ ಫ್ರೀಡಮ್ ಕೊಟ್ಟಿದ್ದೀರಿ ನೀವು?
ಕೂಡ್ರಿ.
ಸುಮ್ಮನೆ
ಕೂಡಿ.
ಸುಮ್ಮನೆ ಏನ್ ಬೇಕಿದ್ ಏನ್ ಮಾತಾಡ್ತೀರಿ?
ಮಾನ್ಯ ಕಾಯ್ದೆ
ಸಭಾಪತಿಗಳೇ, 151ನೇ ರ್ಯಾಂಕಿಂಗ್ ಅಲ್ಲಿ ಇದೀವಿ. 151ನೇ ರ್ಯಾಂಕಿಂಗ್ ಅಲ್ಲಿ ಇದೀರಿ ನೀವು. ಏನು ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ ಮಾತಾಡ್ತೀರಿ ನೀವು?
ಒಂದು ನ್ಯಾಯ ನಿಮ್ಗೆ.
ವಾಕ್ ಸ್ವಾತಂತ್ರ್ಯವನ್ನ ಸಂವಿಧಾನ ಕೊಟ್ಟಿದೆ, ಇವರೇನ್ ಕೊಡ್ಬೇಕಾಗಿಲ್ಲ. ನಾವು ಮಾತಾಡೋದನ್ನ ತಡೆಯಕ್ಕೆ ಯಾರಿಗೂ ತಾಕತ್ತಿಲ್ಲ. ನಾವು ಸಂವಿಧಾನದ ತಳಗಡೆ ಮಾತಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಆಡಳಿತ ಇರೋದು ಸಂವಿಧಾನದ ತಳಗಡೆ. ಇವ್ರ ಪರ್ಮಿಷನ್
ಇದು ಬೇಕು ಅಂತ ಮಾತಾಡ್ತಾ ಇರೋದು, ಬೇಕು ಅಂತ ಮಾತಾಡ್ತಾ ಇರೋದು, ಇದು ಬೇಕು ಅಂತಾನೆ ಮಾತಾಡ್ತಾ ಇರೋದು, ಇದು ಬೇಕು ಅಂತ ಮಾತಾಡ್ತಾ
ಇವ್ರ ಪರ್ಮಿಷನ್ ಬೇಕು ನಾವು ಮಾತಾಡ್ಬೇಕಾದ್ರೆ. ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಂತ ಪಾಪಿಗಳು ನೀವು.
ಕೂಡ್ರಿ
ಇರೋದು.
ಸ್ವಾತಂತ್ರ್ಯನೇ ಕಿತ್ಕೊಂಡಂತವ್ರು
ಏನಿದು?
ಕೂಡ್ರಿ, ಒಂದ್ ನಿಮಿಷ ಕೂಡ್ರಿ, ಕೂಡಿ, ಒಂದ್ ನಿಮಿಷ, ಒಂದ್ ನಿಮಿಷ
ನೀವು. ಏನು ಉದ್ದೇಶ?
ಕೂಡ್ರಿ ನೀವು, ಕೂಡ್ರಿ, ಎಲ್ಲರೂ ಕೂಡ್ರಿ, ಕೂಡ್ರಿ, ಕೂತ್ಕೊಳ್ಳಿ, ಒಂದ್ ನಿಮಿಷ, ಒಂದ್ ಕೂಡ್ರಿ. ನೀವು ನೋಡಿ ಸಭಾನಾಯಕರೇ ಮತ್ತು ವಿರೋಧ, ಈ ತರ ನೀವು ಸದನ ನಡೆಸೋ ನಾನು ನಡ್ಸೋಕ್ಕಾಗೋದಿಲ್ಲ. ಎಲ್ಲರೂ ಇವತ್ತು ಏನದಕ್ಕೆ ಈಗ ಗೌರವ ಐತಿಲ್ಲ ಸರ್ ಇದಕ್ಕರ ಈ ಸ್ಥಾನಕ್ಕರ ಒಂದು ಏ ಕೊಡ್ರಿ, ಮಾನ ಮರ್ಯಾದೆ ಐತಿಲ್ಲ ನಿಮಗೆ. ನಾನು ಹೇಳ್ತಿದ್ದೀನಿ, ಅವ್ರು ಮಾತಾಡಿದ್ದನ್ನ ಅದಕ್ಕೆ ಅಕಸ್ಮಾತ್ ಕಡತದಿಂದ ತರಿಸ್ತೀನಿ, ಅದು ಕಡತದಿಂದ ಅಕಸ್ಮಾತ್ ಅನ್ಪಾರ್ಲಿಮೆಂಟ್ ತೆಗಿತೀನಿ, ಅದನ್ನು ಕಡತದಿಂದ ತೆಗಿತೀನಿ. ಇನ್ನು ನೋಡಿ 2 ನಿಮಿಷ ಮಾತಾಡಿ ಮುಗಿಸ್ತೀನಿ.
ಸರ್ ಒಂದ್ ನಿಮಿಷ ಸರ್, ಇದು ಜಿಹಾದ್ ಕಾಫಿರು ಏನ್ ಸರ್ ಇದು?
ಆಯ್ತ್ರಿ,
ಸದನ ಇದು ಜಿಹಾದ್ ಬಗ್ಗೆ ಬಿಲ್ ಅಲ್ಲಿ ಇದೆಯಾ?
ನೋಡಿ ಹೇಳಿದ್ನಲ್ಲ, ನಾ ಹೇಳಿದ್ನಲ್ಲ,
ಈ ಬಿಲ್ ಅಲ್ಲಿ ಜಿಹಾದ್ ಅಂತ ಇದೆಯಾ? ಕಾಫಿರ್ ಅಂತ ಇದೆಯಾ ಇದರಲ್ಲಿ? ಇದು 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 ಚರ್ಚೆ ಮಾಡೋ ವಿಷಯ ಅದು.
ನಾ ಹೇಳಿದ್ ಅರ್ಥ ಆಯ್ತಿಲ್ಲ ನಿಮ್ಗೆ.
ಅನ್ನೋದನ್ನ ಬಿಲ್ಲಿಗೆ ಸಂಬಂಧನೇ ಇಲ್ಲ, ಜಿಹಾದಿಗೂ ಬಿಲ್ಲಿಗೂ ಸಂಬಂಧನೇ
ನಾನು ಇಂಥ ಮತ ಅಂತ ಹೇಳಿಲ್ಲ.
ಅಲ್ಲಲ್ಲ, ನಾ ಹೇಳಕತ್ತೀನಿ, ನಾ ಹೇಳ್ತೀನಿ
ಇಲ್ಲ.
ಮಾನ್ಯ
ನೋಡಿ. ಈಗ ಬಿಲ್ಲನ ಏನೋ ಪ್ರಚೋದನಕಾರಿ ಭಾಷಣ ಮಾಡುವಂತ ಬಿಲ್ನ ಪ್ರಚೋದನಕಾರಿ ಮಾಡಬೇಡ. ಏನು ನೀವು
ಅದನ್ನೇ ಅವ್ರು ಮಾತಾಡ್ತಾ ಇದ್ದಾರೆ. ಯಾವ್ದನ್ನ ನಿರ್ಬಂಧ ಮಾಡ್ಬೇಕಂತ ಬಿಲ್ ತಂದಿದ್ದೀವೋ ಅದೇ ಭಾಷಣ ಮಾಡ್ತಾ ಇದ್ದಾರೆ.
ಪ್ರಚೋದನಕಾರಿ ನಾವು ಮಾತಾಡ್ತಿದ್ದಾರೆ, ಪ್ರಚೋದನಕಾರಿ ಮಾತಾಡ್ತಿದ್ದಾರೆ ಅವರು.
ಯಾವ್ದನ್ನ ಪ್ರತಿಬಂಧನೆ ಮಾಡ್ಬೇಕಂತ ಹೇಳಿ
ಏನ್ರಿ
ಅವರು ಜಿಹಾದ್ ಗೂಗಲ್
ನಾವು ಬಿಲ್ ಮಾಡಿದೀವೋ ಅದನ್ನೇ ಮಾಡ್ತಾ ಇದ್ದಾರೆ.
ಹೇಳಿನಲ್ಲ ನಾನು.
ಮಾಡ್ಲಿಕ್ಕೆ, ಪ್ರಚೋದನಕಾರಿ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ ನೀವು ಎಲ್ಲರೂ.
ಅದನ್ನೇ ಮಾಡ್ತಾ ಇದ್ದಾರೆ. ಅದಕ್ಕೆ ಕಡಿವಾಣ ಹಾಕ್ಬೇಕಾಗಿದೆ.
ನೋಡ್ರಿ, ವೆರಿಫೈ ಮಾಡಿ ನೋಡ್ರಿ, ಅವ್ರು ಮಾತಾಡೋ ಸಂಬಂಧ ಇಲ್ಲದ ವಿಷಯಗಳು ಮಾತಾಡ್ತಾ ಇದ್ದಾರೆ.
ಇಂಥ ದ್ವೇಷ ಭಾಷಣಗಳಿಗೆ ಕಡಿವಾಣ ಹಾಕ್ಬೇಕಂತಂದ್ರೆ ಈ ಬಿಲ್ ಪಾಸ್ ಆಗ್ಬೇಕು.
ನೋಡಿ, ಏ ಕೊಡಿ ಒಂದ್ ನಿಮಿಷ. ಏ ಉಮಾಪತಿ ಉಮಾಶ್ರೀ ಕೊಡಿ. ನೋಡಿ, ನಾನು ಹೇಳ್ತೀನಿ, ನೇಮ್ ಏನೈತಿ, ಅವ್ರು ಮಾತಾಡಿದಾರೆ, ನೀವು ಹೇಳಿದಿರಿ. ಅಕಸ್ಮಾತ್ ಅನ್ಪಾರ್ಲಿಮೆಂಟ್ ಹೊಡಿದ್ರೆ ಕಡತಿನ ತೆಗೆದು ಹಾಕೋ ಜವಾಬ್ದಾರಿ ನಂದು. ಮಾತಾಡಿದ್ರು ನೋಡಪ್ಪ ನೀನು Ravi, ಸ್ವಲ್ಪ ಪ್ರಚೋದನಕಾರಿ ಭಾಷಣ ಕಡಿಮೆ ಮಾಡು.
ಅಲ್ಲ, ನಾನೀಗಲಿ ನಾನು ಹೇಳ್ತಾ ಇರೋದು
ಮಾಡು, ನೋಡಿ ಮಾತಾಡಿ. ಏನು ಬರೇ ಇದಾತಲ್ಲ ನಿಮ್ಗೆ. ಏ ಕೊಡ್ರಿ, ಏನು ಒಂದ್ ಸ್ವಲ್ಪ ತಿಳುವಳಿಕೆ ಐತಿರಿ ನಿಮ್ಗೆ, ಏನಾರ ಹೇಳ್ತೀನಿ ಮಾತಾಡಿದ್ರೆ ಮಾತಾಡ್ತೀರಿ.
ಮಾನ್ಯ ಮಾನ್ಯ ಮಾನ್ಯ
ಆಯ್ತ್ರಿ, ಇನ್ನೇನು ಹೇಳ್ಬೇಕು, ಹೇಳಕತ್ತೀನಿ ಕೇಳಿ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ,
ಆಯ್ತು ಆಯ್ತ್ರಿ, ಇನ್ನು 2 ನಿಮಿಷ. ಶಿವಕುಮಾರ್ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಕುತ್ಕೊಳ್ಳಿ.
ಮಾನ್ಯ ಸಭಾಪತಿಗಳೇ,
ನಾ ಹೊರಗೆ ಹಾಕ್ತೀನಿ ನೋಡಿ ನಿಮ್ಮನ್ನ. ಕುತ್ಕೊಳ್ತೀವಿ, ಹೊರಗೆ ಹಾಕ್ಲ, ಹುಡುಗಾಟಿಗೆ ಮಾಡ್ತೀನಿ, ಕುತ್ಕೊಳ್ಳಿ.
ಮಾನ್ಯ ಸಭಾಪತಿಗಳೇ,
ಏನ್ ಕಿಮ್ಮತ್ ಐತ್ರಿ ನಿಮ್ಗೆಲ್ಲ.
ನಾನು ಹೇಳಲಿಕ್ಕೆ ಹೊರಟಿದ್ದು ಪ್ರಜಾಪ್ರಭುತ್ವ ಸತ್ಯದ ಪ್ರತಿಪಾದನೆಗೆ ವಿರುದ್ಧ ಆಗಬಾರ್ದು.
ಆಯ್ತ್ರಿ, ಮುಗಿಸಿರಿತಿಲ್ಲ ನೀವು. ಆಯ್ತು, ಮುಗಿಸಿ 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 ಸಾಕು. ಎಟ್ ನೋಡಿ.